ಮರಳು ಮಾಫಿಯಾಗಳು ನೀಡುತ್ತಿದ್ದ ಕಂತು ಕಂತು ನೋಟುಗಳಿಗಾಗಿ ನಿಯಮವನ್ನು ಗಾಳಿಗೆ ತೂರಿದ ಆರಕ್ಷಕರು. ಮರಳು ಮಾಫಿಯಾಗಳೊಂದಿಗೆ ಪೊಲೀಸರ ನಂಟಿನ ವಿಷಯದಲ್ಲಿ ಎಳೆ ಎಳೆಯಾಗಿ ಒಂದೊಂದು ಮಾಹಿತಿ ಬಹಿರಂಗಗೊಳ್ಳುತ್ತಿದೆ. ಆರಂಭದಲ್ಲಿ ಕುಂಬಳೆ ಠಾಣೆಯ ಎಸ್ಸೈಯನ್ನು ಬಲೆಗೆ ಹಾಕುವ ಯತ್ನ ವಿಫಲವಾದ ಹಿನ್ನೆಲೆಯಲ್ಲಿ ಕೆಲವೊಂದು ಪೊಲೀಸರ ಒಡನಾಟದೊಂದಿಗೆ ಮರಳು ಮಾಫಿಯಾಗಳು ಸಂಪಾದಿಸಿದ್ದು ಕೋಟಿಗಟ್ಟಲೆ. ಶ್ರೀಜೇಶ್ ಕುಂಬಳೆ ಎಸ್ಐ ಆಗಿ ಅಧಿಕಾರ ವಹಿಸಿದ್ದು 1.5 ವರ್ಷಕ್ಕೆ ಮೊದಲು ಮರಳು ಮಾಫಿಯಾ ಹಾಗೂ ಮಾದಕ ದಂಧೆಕೋರರಿಗೆ ಸಿಂಹ ಸ್ವಪ್ನವಾಗಿದ್ದ ಶ್ರೀಜೇಶ್ ಮುಖ ನೋಡದೆ, ಯಾವುದೇ ರಾಜಕೀಯ ಪುಡಾರಿಗಳ ಒತ್ತಾಸೆಗೂ ಬಗ್ಗದೆ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳುವ ನಿಷ್ಠಾವಂತ ಅಧಿಕಾರಿಯಾಗಿದ್ದರು. ಠಾಣೆಯೊಳಗೂ ಹೊರಗೂ ಸುತ್ತಾಡುತ್ತಿದ್ದ ಮರಳು ಮಾಫಿಯಾಗಳನ್ನು ಹಾಗೂ ಏಜೆಂಟರುಗಳನ್ನು ಹತ್ತಿರ ಸುಳಿಯುವುದು ಬಿಡಿ, ಕಣ್ಣೆದುರು ಕಾಣಲು ಸಹ ಬಿಡುತ್ತಿರಲಿಲ್ಲ. ಇದು ಮರಳು ಮಾಫಿಯಾಗಳಿಗೆ ಭಾರಿ ತಿರುಗೇಟಾಗಿತ್ತು. ಎಸ್ಸೈಯನ್ನು ವರ್ಗಾವಣೆ ಮಾಡಲು ಮಾಫಿಯಾ ತಂಡ ಹಲವು ರೀತಿಯ ಸಂಚು ರೂಪಿಸಿತ್ತೆಂಬ ಮಾಹಿತಿ ಕೂಡ ಇದೆ. ಇದಕ್ಕಾಗಿ ಕೆಲವೊಂದು ರಾಜಕೀಯ ನೇತಾರರನ್ನು ಬಳಸಿ ಹೇಗಾದರೂ ಮಾಡಿ ಸ್ಥಳ ವರ್ಗಾವಣೆಗೊಳಿಸಲು ಪ್ರಯತ್ನ ನಡೆಸಿದೆ ಎನ್ನಲಾಗಿದೆ. ಇದಕ್ಕಾಗಿ ಕೆಲವೊಂದು ಮಂದಿ ತಿರುವನಂತಪುರ ತನಕ ಹೋದ ಬಗ್ಗೆ ಕೂಡ ಮಾಹಿತಿ ಲಭಿಸಿದೆ. ಇದು ಯಾವುದೋ ಫಲಪ್ರದವಾಗದ ಹಿನ್ನೆಲೆಯಲ್ಲಿ ಎಸ್ಸೈಯನ್ನು ವರ್ಗಾವಣೆಗೊಳಿಸಲು ಸಾಥ್ ನೀಡದ ರಾಜಕೀಯ ಪಕ್ಷದ ಕಾರ್ಯಕ್ರಮ ಸೇರಿದಂತೆ ಇತರ ಅವಶ್ಯಕತೆಗಳಿಗೂ ನಯಾ ಪೈಸೆ ಕೂಡ ನೀಡುವುದಿಲ್ಲವೆಂದು ಕೂಡ ಮಾಫಿಯಾ ತಂಡ ಶಪಥ ಮಾಡಿತ್ತು. ಈ ವಿಷಯದಲ್ಲಿ ಕೆಲವೊಂದು ಮಂದಿ ಪಕ್ಷದ ಕಾರ್ಯಕರ್ತರು ಪಕ್ಷವನ್ನು ತೊರೆದಿರುವ ಬಗ್ಗೆಯೂ ಜನರು ಆಡಿಕೊಳ್ಳುತ್ತಿದ್ದಾರೆ. ಬೇರೆ ಯಾವುದೇ ದಾರಿ ಕಾಣದೇ ಇರುವಾಗ ಮರಳು ಮಾಫಿಯಾ ಕೆಲವೊಂದು ಪೊಲೀಸರ ಸಹಾಯವನ್ನು ಯಾಚಿಸಿದೆ. ಇದಕ್ಕೆ ಸಾಥ್ ನೀಡಿದ ಕೆಲವೊಂದು ಪೊಲೀಸರು ಎಸ್ಐಯ ಚಲನವಲನಗಳ ಬಗ್ಗೆ ಸ್ಪಷ್ಟವಾದ ಮಾಹಿತಿ ನೀಡಬೇಕೆಂಬುದು ಮಾಫಿಯಾಗಳ ಬೇಡಿಕೆಯಾಗಿತ್ತು. ಇದಕ್ಕಾಗಿ ಹಲವು ರೀತಿಯ ವಾಗ್ದಾನಗಳ ಜೊತೆಯಾಗಿ ಭಾರಿ ಮೊತ್ತವನ್ನು ಕೂಡ ಪೊಲೀಸರಿಗೆ ಮಾಫಿಯಾ ತಂಡ ನೀಡಿತ್ತೆಂದು ಕೂಡ ಹೇಳಲಾಗುತ್ತಿದೆ.